ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO, FDA, SDA, KPC group C ಈ ಎಕ್ಸಾಮಲ್ಲಿ ಕುವೆಂಪು ಅವರ ಬಗ್ಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳುತ್ತಾರೆ, ಹಿಂದೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಂದು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತೇನೆ. ಆದ್ದರಿಂದ ವಿಡಿಯೋವನ್ನು ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನಾವು ಯಾವುದೇ ಎಕ್ಸಾಮ್ ಬರಲಿ, ಮೊದಲನೇದಾಗಿ ಕುವೆಂಪು ಅವರ ಬಗ್ಗೆ ತಿಳಿಬೇಕಾದ ಕೆಲವೊಂದು ಮುಖ್ಯ ವಿಚಾರಗಳಲ್ಲಿ ಕುವೆಂಪು ಅವರ ಪೂರ್ಣ ಹೆಸರೇನಂತ ಕ್ವಶನ್ ಕೇಳ್ತಾನೆ ನಮಗೆ. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕುವೆಂಪು ಅವರ ಜನ್ಮಸ್ಥಳ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಕುವೆಂಪು ಅವರ ಜನನ ಯಾವ ಅಂತ ಪ್ರಶ್ನೆ ಕೇಳಿದರೆ 29/12/1904. ನಂತರ ನಮಗೆ ಕುವೆಂಪು ಅವರ ಕವನ ಸಂಕಲನಗಳು ಇಂಪಾರ್ಟೆಂಟ್. ಕುವೆಂಪು ಅವರು ಹಲವಾರು ಕವನ ಸಂಕಲನಗಳು ಬರೆದಿದ್ದಾರೆ. ಆದ್ದರಿಂದ ಕೆಲವೊಂದು ನಮಗೆ ಎಕ್ಸಾಮ್ಗೆ ಯಾವ್ದು ಬೇಕು ಅಷ್ಟೇ ನಾವು ಓದಿರಬೇಕು, ಎಲ್ಲನೂ ಓದೋಕ್ಕಾಗೋದಿಲ್ಲ. ಆದ್ದರಿಂದ ಕೆಲವೊಂದು ಇಂಪಾರ್ಟೆಂಟ್ ಕವನ ಸಂಕಲನಗಳನ್ನು ನಾವು ತಿಳಿದುಕೊಂಡಿರಬೇಕು. ಮೊದಲನೇದಾಗಿ ಪ್ರೇಮ ಕಾಶ್ಮೀರ. ಕುವೆಂಪು ಅವರ ಮೊದಲನೇ ಕವನ ಸಂಕಲನ ಅಂದರೆ ಪ್ರೇಮ ಕಾಶ್ಮೀರ, ನವಿಲು, ಪಕ್ಷಿಕಾಶಿ. ಪಕ್ಷಿಕಾಶಿನ ಹಲವಾರು ಬಾರಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾರೆ. FDA, SDA, PDO ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿದಾಗ ಪಕ್ಷಿಕಾಶಿ, ನವಿಲು, ಪ್ರೇಮ ಕಾಶ್ಮೀರ ಬಗ್ಗೆ ಕ್ವಶನ್ ಭಾಳ ಸಲ ಆಗಿದೆ. ನಂತರ ಪಾಂಚಜನ್ಯ, ಚಂದ್ರಮಂಚಕ್ಕೆ ಬಾಚಕೋರಿ, ಯಕ್ಷಗಂಗೋತ್ರಿ ಮುಂತಾದ ಕವನ ಸಂಕಲನಗಳು ಕುವೆಂಪು ಬರೆದಿದ್ದಾರೆ. ಅದೇ ರೀತಿ ಕುವೆಂಪು ಅವರು ಕೆಲವು ನಾಟಕಗಳು ಬರೆದಿದ್ದಾರೆ, ಅವು ಭಾಳ ಪ್ರಸಿದ್ಧಿ ಪಡೆದಿವೆ. ಅಂಥವನ್ನು ಎಕ್ಸಾಮಲ್ಲಿ ಕ್ವಶನ್ ಆಗುವಂಥ ಚಾನ್ಸಸ್ ಇರುತ್ತೆ. ಮೊದಲನೇದಾಗಿ ಹೇಳಬೇಕಂದ್ರೆ ಕುವೆಂಪು ಅವರ ಬೆರಳಿಗೆ ಕೊರಳು, ಜಲಗಾರ, ಶುದ್ಧ ತಪಸ್ವಿ, ಕುರುಕ್ಷೇತ್ರ, ನಂತರ ಬಿರುಗಾಳಿ, ರಕ್ತಾಕ್ಷಿ, ಸ್ಮಶಾನ. ಬೆರಳಿಗೆ ಕೊರಳು ನಾಟಕವನ್ನು ಬರೆದವರು ಯಾರು ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾರೆ. ಆದ್ದರಿಂದ ಕುವೆಂಪು ಅವರ ಎಲ್ಲ ನಾಟಕಗಳು ಇಂಪಾರ್ಟೆಂಟ್. ಆದ್ದರಿಂದ ಇವೆಲ್ಲನೂ ವಿಚಾರಗಳನ್ನು ತಿಳಿದಿರಲೇಬೇಕು. ನಂತರ ಕುವೆಂಪು ನಂತರ ಬರುವಂಥ ಕೆಲವೊಂದು ವಿಚಾರದಲ್ಲಿ ಮಹಾಕಾದಂಬರಿಗಳು. ಕುವೆಂಪುರ ಮಹಾಕಾದಂಬರಿಗಳಲ್ಲಿ ಕಾನೂರು ಹೆಗ್ಗಡತಿ, ಇದನ್ನು ರು ಅಂತ ಮಾಡ್ಕೋರಿ. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಮಲೆಗಳಲ್ಲಿ ಮದುಮಗಳು ಈ ಕುವೆಂಪು ಅವರ ಕೆಲವೊಂದು ಮಹಾಕಾದಂಬರಿಗಳು ಇಂಪಾರ್ಟೆಂಟ್. ನಂತರ ಕುವೆಂಪು ಅವರ ಕೆಲವೊಂದು ವಿಮರ್ಶಾ ಕೃತಿಗಳನ್ನು ಬರೀತಾರೆ, ಅವು ಕೂಡ ನಮಗೆ ಎಕ್ಸಾಮಲ್ಲಿ ಕ್ವಶನ್ ಆಗ್ತವೆ. ಆದ್ದರಿಂದ ಕುವೆಂಪು ಅವರ ಕೆಲವೊಂದು ವಿಮರ್ಶಾ ಕೃತಿಗಳಲ್ಲಿ ವಿಭೂತಿ ಪೂಜೆ, ದ್ರೌಪದಿ ಶ್ರೀಮುರಳಿ, ತಪೋನಂದನ ಇವು ಕುವೆಂಪು ಅವರ ಕೆಲವೊಂದು ಪ್ರಮುಖ ವಿಮರ್ಶಾ ಕೃತಿಗಳು. ಹಾಗೆ ನಂತರ ಈ ಕೆಳಗಿನ ಯಾವ ಕೃತಿಗೆ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅಂತ ಕ್ವಶನ್ ಕೇಳ್ಬೋದು. ಇಲ್ಲ ಅಂದರೆ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದ ಕೃತಿ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಕುವೆಂಪು ಅವರಿಗೆ ಯಾವ ವರ್ಷದಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅಂತ ಕೇಳ್ಬೋದು. ಅವರು ಹೇಗೆ ಯಾವ ಯಾವ ಥರ ಹೇಗೆ ಬೇಕಾದರೂ ಕ್ವಶನ್ ಫ್ರೇಮ್ ಮಾಡ್ಬೋದು. ಆದ್ದರಿಂದ ನೀವು ಕುವೆಂಪು ಅವರ ಬಗ್ಗೆ ಕೆಲವೊಂದು ವಿಚಾರಗಳಲ್ಲಿ ಇದನ್ನು ತಿಳಿದುಕೊಂಡಿರಲೇಬೇಕು.
ನಂತರ ಕುವೆಂಪು ಅವರ ಕೆಲವೊಂದು ಪ್ರಶಸ್ತಿಗಳು ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಯಾವ ವರ್ಷದಲ್ಲಿ ಕುವೆಂಪುರಿಗೆ ದೊರೆತಿದೆ ಅಂತ ಕ್ವಶನ್ ಕೇಳಿದರೆ 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತೆ. ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕುವೆಂಪು ಅವರಿಗೆ ದೊರೆತಿದೆ ಅಂತ ಕ್ವಶನ್ ಕೇಳ್ತಾನೆ, ಅದು ಶ್ರೀ ರಾಮಾಯಣ ದರ್ಶನ ಕೃತಿಗೆ 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ನಂತರ 1987ರಲ್ಲಿ ಕುವೆಂಪು ಅವರಿಗೆ ಮೊಟ್ಟ ಮೊದಲ ಪಂಪ ಪ್ರಶಸ್ತಿ ದೊರೆಯುತ್ತದೆ. ನಂತರ 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯುತ್ತೆ. ಈಗ ಹೇಗೆ ನಮ್ಮ ಕನ್ನಡದ ಖ್ಯಾತ ನಟರಾದ ಪುನೀತ್ ರಾಜ್ಕುಮಾರ್ ಅವರಿಗೆ 10ನೇ ವ್ಯಕ್ತಿಯಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತಿದೆ, ಹಾಗೆ ಅದೇ ರೀತಿ ಕರ್ನಾಟಕದಿಂದ ಮೊದಲ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರಂತ ಕ್ವಶನ್ ಕೇಳಿದರೆ ಅದು ಕುವೆಂಪು ಅವರಾಗಿದ್ದಾರೆ. ಆದ್ದರಿಂದ ಇದು ವಿಚಾರ ಇಂಪಾರ್ಟೆಂಟು. ನಂತರ ಕುವೆಂಪು ಅವರ ಕೆಲವೊಂದು ಆತ್ಮಕಥೆ ಆಗಲಿ, ಮೊದಲ ಕವನ ಸಂಕಲನ ಆಗಲಿ, ಬಿರುದು ಆಗಲಿ ನಮಗೆ ಎಕ್ಸಾಮಲ್ಲಿ ಇಂಪಾರ್ಟೆಂಟ್. ಕುವೆಂಪುರ ಆತ್ಮಕಥೆ ಇಂಪಾರ್ಟೆಂಟು. ಕುವೆಂಪುರ ಆತ್ಮಕಥನೆ ಯಾವುದು ಅಂತ ಕೇಳಿದರೆ ನೆನಪಿನ ದೋಣಿಯಲ್ಲಿ. ನೆನಪಿನ ದೋಣಿಯಲ್ಲಿ ಕುವೆಂಪುರ ಪ್ರಮುಖವಾದ ಒಂದು ಆತ್ಮಕಥೆಯಾಗಿದೆ. ನಂತರ ಈ ಕೆಳಗಿನ ಯಾರನ್ನು ಕನ್ನಡದ ವುಡ್ಸ್ವರ್ತ್ ಎಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದರೆ ಅದು ಕುವೆಂಪು. ನಂತರ ಕುವೆಂಪು ಅವರ ಮೊದಲ ಸಂಕಲನ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಅದು ಕೊಳಲು. ಕುವೆಂಪು ಅವರ ಮೊದಲ ಕಾವ್ಯನಾಮ ಯಾವುದು ಅಂತ ಕ್ವಶನ್ ಕೇಳಿದರೆ ಅದು ಕಿಶೋರ ಚಂದ್ರವಾಣಿ. ಇಷ್ಟೆಲ್ಲ ವಿಚಾರಗಳು ಕುವೆಂಪು ಅವರ ಬಗ್ಗೆ ನಿಮಗೆ ತಿಳಿದಿರಲೇಬೇಕು. ಯಾವುದೇ ಎಕ್ಸಾಮ್ ಬರೀರಿ ನೀವು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿದಾಗ ಕುವೆಂಪು ಅವರ ಮೇಲೆ ನಾನು ಹೇಳಿದಂಥ ವಿಚಾರಗಳಲ್ಲೇ ಪ್ರಶ್ನೆಗಳನ್ನು ಕೇಳ್ತಾರೆ. ಇಷ್ಟು ಬಿಟ್ಟು ಯಾವ ವಿಚಾರಲ್ಲೂ ಪ್ರಶ್ನೆಗಳು ಕೇಳಿದರೆ. ಆದ್ದರಿಂದ ನಾನು ಹೇಳಿದಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ, ನಾನು ಹೇಳಿದಂಥ ವಿಚಾರಗಳು ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.